ಅಂದ್ರೆ ಅಕ್ಸೆಪ್ಟೆಡ್. ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಬಹಳ ಸೀರಿಯಸ್ ಆಗಿ ಯಾವಾಗ ಮಾಡೋದಲ್ಲ ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ
ಹೈಕಮಾಂಡ್ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ
ನೋಡ್ರಿ, ಈಗ ಮೂಡಾ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಮೂಡಾ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಗಣೇಶ ಮುಗಿದಿಲ್ಲ. ಗಣೇಶ ಹಬ್ಬ
ಅದೊಂದು ಇಶ್ಯೂನೇ. ಆದ್ರೆ
ಇವತ್ತ S C P T S P ಇಪ್ಪತ್ತೈದು ಸಾವಿರ ಕೋಟಿ, ನೂರ ಎಂಬತ್ತೇಳು ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನ ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು.
ಅದೊಂದು ಸರ್.
ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಇನ್ನೊಂದು ಬಿಜೆಪಿ ಇನ್ನೊಂದು ಬಿಜೆಪಿ ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದ್ರೆ ಎಸ್ ಸಿ ಎಸ್ ಟಿಗೆ ರಿಸರ್ವೇಶನ್ ಜಾಸ್ತಿ ಮಾಡಿರೋದು. ಹಾ, ಅದು ಅದು ನಮ್ಮ ಸರ್ಕಾರ ಆಕ್ಚುಲಿ ದಲಿತರ ಪರವಾಗಿರೋದು. ಹದಿನೈದು ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಹದಿನೈದು ಹದಿನೈದು ಪರ್ಸೆಂಟ್ ಇಂದ ಹದಿನೇಳು ಪರ್ಸೆಂಟ್ ಮಾಡಿದ್ದು ಎಸ್ ಸಿಗಳಿಗೆ. ಮೂರು ಪರ್ಸೆಂಟ್ ಇದ್ದ ಏನು ಏಳು ಎಸ್ ಟಿಗಳಿಗೆ ರಿಸರ್ವೇಶನ್ ಮಾಡಿರೋದು.
ಏಳುವರೆ ಏಳುವರೆ ಏಳುವರೆ
ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು? ನಮ್ಗೆ S C T P C A P ಗೌಡ್ರು ಹೇಳಿದಂಗೆ ಆ ಹಣ
ಏಳುವರೆ.
ಹಾಂ, ಡೈವರ್ಟ್ ಆಗಿದೆ.
ತಗೊಂಡು ಹೋಗಿ ಈ ಇದಕ್ಕೆ ಡೈವರ್ಟ್ ಮಾಡಿದ್ದಾರೆ, ಗ್ಯಾರಂಟಿಗೆ ಹಾಕೊಂಡಿದ್ದಾರೆ.
ನೀವು ಗ್ಯಾರಂಟಿಗೆ ಹಾಕೊಂಡಿರಿ.
ಆಮೇಲೆ ಇದು
ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವರ ಎಸ್ ಸಿ ಪಿ ಇದು ಏನು ಎಸ್ ಸಿ ರಿಸರ್ವೇಷನ್ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮೊನ್ನೆ.
ಹೌದು
ಅಂದ್ರೆ ನಮ್ಮ ನಾವು ಮಾಡಿದಂಥ ನಿರ್ಣಯನ ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಒಪ್ಪದು.
ಒಪ್ಕೊಳ್ತಾ ಇದೆ.
ಇದನ್ನ ನಾವು ಮೇಜರ್ ತಗೋಬೇಕು. ಯಾಕಂದ್ರೆ ಈಗ
ಆಯ್ತಾ? ಊಟ ಮಾಡಿ ಸಾಕು. ಊಟ ಮಾಡಿ ನಾವು ಮಾಡ್ಲಿಪ್ಪ ಮಾಡೋದು. ನಾವು ಊಟ ಮಾಡ್ತೇವೆ, ಇನ್ನೇನು ಪ್ರೆಸ್ ಮೀಟ್ ಇಲ್ಲ.
ಆದ್ರೂ ಅದು ದೀಪಾವಳಿ ನಂತರ ಅಂದ್ರೆ ಡೇಟ್
ಏ ಸ ಗಣೇಶ ಚೌತಿ ಮುಗಿಸಿ, ಗಣೇಶ ಹಬ್ಬ ಮುಗಿಸಿ.
ಏನಿಲ್ಲ, ದೀಪಾವಳಿ ಗಣೇಶ ಹಬ್ಬ ಸರ್. ಅಲ್ಲಲ್ಲ, ಗೌರಿ ಗಣೇಶ ಹಬ್ಬ ನೆಕ್ಸ್ಟ್.
ಏ ನನಗೆ ಪ್ರೆಸ್ ಕಾನ್ಫರೆನ್ಸ್ ಹೊರಗಿಟ್ಟ
ಗೌರಿ ಗಣೇಶ ಅಂದ್ಕೂಡ ಇದು ಬರುತ್ತೆ, ದಸರಾ ದಸರಾ ಆದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ
ಅಲ್ಲ, ದಯವಿಟ್ಟು ಕೇಳ್ರಿ, ಎಲ್ಲ ಪ್ರಶ್ನೆ ದಯವಿಟ್ಟು ಕೇಳ್ರಿ.
ಅಲ್ಲ, ಜನ
ಹಾ ಲೇಟ್
ಇನ್ನೂ ಇನ್ನೂ ಇನ್ನೂ
ಸಿ ಜನ ಅಲ್ಲ ಅಲ್ಲ
ಆಗ್ಬಿಡತ್ತೆ ಬಹಳ.
ಡಿಸ್ಕಷನ್ ಐತಿ, ನಿಮ್ಗೆ ಆಮೇಲೆ ಹೇಳ್ಬೋದ.
ಜನನು ಕೂಡ ಜನನು ಕೂಡ ಎಲ್ಲ ರೈತಾಪಿ ಇದ್ರಲ್ಲಿ ಇರ್ತಾರೆ.
ನೀವು ಸ್ವಲ್ಪ ವೇಟ್ ಮಾಡಿ ಪ್ಲೀಸ್.
ಒಪ್ಕೊಂಡೆ ಅವ ಅಷ್ಟೊತ್ತಿಗೆ ಇದು ಫಿಸಲ್ ಔಟ್ ಆಗ್ಬಿಡತ್ತೆ,
ಸರ್ ಮಾಡ್ರಿ ಆರಾಮ್.
ಇಲ್ಲ, ಅದಕ್ಕೆ
ಇಲ್ಲ, ಗಣೇ ಗಣೇಶ
ಲೇಟ್ ಮಾಡ್ಬಾರ್ದು.
ನೇ ಅಲ್ಲ, ಒಂದು ಕೆಲಸ ಮಾಡೋಣ.
ಚೌತಿ ಮುಗಿಸಿ ಮುಗಿಸಿ.
ಅಲ್ಲ, ಇವಾಗ ನೆಕ್ಸ್ಟ್ ಮೀಟಿಂಗ್ ನ ಫಿಕ್ಸ್ ಮಾಡ್ಕೊಂಡು
ಎಸ್,
ಕರೆಕ್ಟ್ ಸರ್.
ಹೌದು ಹೌದು, ಅವರು ಹಾ ಅವರು ನಮ್ಮ ಪ್ರಭಾರಿಗಳು ಬರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಲ್ಗಡೆ ಅಲ್ಲಿಂದ ಹೈಕಮಾಂಡ್ ಇಂದ ಹಾ, ಅವ್ರ ಜೊತೆ ಕೂತು
ಅದನ್ನೇ ನಾನು ಹೇಳ್ತಾ ಇರೋದು, ಯಾವ ಡೇಟ್ ಅಂತ ಅಂದಾಜು.
ಬನ್ನಿಪ್ಪ, ಸಾಕು, ಊಟ ಮಾಡು. ಅನ್ನೋದು ಕರಿತೀನಿ, ಬರ್ರಿ ಬರ್ರಿ
ಗಣೇಶ ಚತುರ್ಥಿ ಯಾವಾಗ?
ಆಮೇಲೆ
ತಮ್ಮ.
ಎಂಟು
ಆಮೇಲೆ ಮ್ಯಾಪು
ಏ
ಅದು ಯೂಶಲಿ ಹನ್ನೊಂದು ದಿವಸ ಅಂತ
ಮ್ಯಾಪು ರೆಡಿ ಐತಿ.
ಏ ತಮ್ಮ,
ಬಿಟ್ಬಿಡ್ರಿ, ಅನಂತ ಚತುರ್ದಶಿ ಆದ್ಮೇಲೆ.
ಆದ್ಮೇಲೆ
ಸಾಕು ಸಾಕು, ನಾವು ಬಿಟ್ಬಿಡು ಸಾಕು. ಎಷ್ಟು ಒಂದ
thank you.
Sir, ಟೆಂಟೇಟಿವ್ ಎರಡು ಮ್ಯಾಪು ರೆಡಿ ಮಾಡ್ಯಾವ ಸರ್.
ಪುಟ್ಟು ಬರುದಿಲ್ಲ, ಸಾಕು.
ಮ್ಯಾಪ್ ಆಮೇಲೆ ಇರ್ಲಿ.
ಇದು
ಅನಂತ ಚತುರ್ದಶಿ ಯಾವತ್ತು?
ಆರು ಏಳನೇ ತಾರೀಕು, ಏಳನೇ ತಾರೀಕು ಗಣೇಶ
ಗಣೇಶ ಏಳು ಅನಂತ ಚತುರ್ದಶಿ.
ಬರ್ರಿ ಬರ್ರಿ ಬರ್ರಿ.
ದಯವಿಟ್ಟು ಬರ್ರಿ ಎಲ್ಲಾರು.
ಏ ತಮ್ಮ ನಾಗೇಶ್, ಏ ನಾಗೇಶ್, ಬರ್ರಿ, ಏ ಬರ್ರಿ.
ಬರ್ರಿ ಬರ್ರಿ.
ಬರ್ರಿ, ಬರ್ರಿ.
ಸರ್, ಸ್ವಲ್ಪ.
ಸ್ಟೇಟ್ ಒಂದು ತೊಗೊಂಬರ್ತದೆ.
ಅಲ್ಲೇ ಬರ್ರಿ. ತಗೊಂಡು.
ಈಗ ಬರ್ರಿ ನಾಗೇಶ್.
ಹಾಂ, ಸ್ಟೇಟ್ ಒಂದ ಸರ್.
ನಡ್ ನಡ್.